ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಹಾಗೆ ಈ ಒಂದು ಮಿನಿ ಬ್ಲಾಗ್ ಬಂದು ಗುರುವಾರದ ಒಂದು ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ಮಕ್ಕಳಿಗೆ ಎಕ್ಸಾಮು ಮತ್ತು ಸ್ವಲ್ಪ ಕೆಲಸನೂ ಕೂಡ ಇದ್ದಿದ್ದರಿಂದ ಬ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಫ್ರೀ ಇರೋದ್ರಿಂದ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತಲೂ ಕೂಡ ಅನ್ನಿಸ್ತಿತ್ತು. ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಗುರುವಾರ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಆಲು ಎಲ್ಲರಿಗೂ ಪ್ರಿಯವಾಗಿರುವಂಥ ದೇವರು ಅಂತ ಹೇಳಿದ್ರೆ ಅವ್ರ ಮನೆಯ ದೇವರಾಗಿರುತ್ತೆ. ಇಲ್ಲ ಅಂದರೆ ಕೆಲವೊಬ್ಬರಿಗೆ ragavendraswamy, Saibaba ಯಾವ್ದಾದ್ರು ಒಂದು ದೇವರಾಗಿರುತ್ತೆ. ಇಲ್ಲಿ ನನಗೆ ಗುರುವಾರ ಅಂತ ಹೇಳಿದ್ರೆ ನಮ್ಮ ಮನೆ ದೇವ್ರ ಜೊತೆ ನನಗೆ ಸ್ವಲ್ಪ ಪ್ರಿಯವಾದ ದೇವರು ಅಂತ ಹೇಳಿದ್ರೆ ragavendraswamy ಅಂತಲೂ ಕೂಡ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ನನ್ನ ಒಂದು ಜೀವನದಲ್ಲಿ ನಾನು ಸ್ವಲ್ಪ ಏನು ಅಂದ್ಕೊಂಡಿರೋ ಕೆಲಸ ಎಲ್ಲ ಆಗಿದೆ. ಹಾಗಾಗಿ ನಾನು ಸ್ವಲ್ಪ ragavendraswamyಗೆ ಅತಿಯಾಗಿ ಸ್ವಲ್ಪ ಪ್ರಿಯಳಾಗಿದ್ದೇನೆ. ಹಾಗೆ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತಲೂ ಸಹಿತ ಅನ್ನಿಸ್ತಾ ಇತ್ತು. ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ತುಂಬ ದಿನಗಳಿಂದ ನಾನು ನಮ್ಮ ಭಾವನ ಮಿಸ್ಸಸ್ಸಿಗೆ ಹೇಳ್ತಿದ್ದೆ, ragigudda ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು, ಬನ್ನಿ ಅಂತ ಹೇಳಿಬಿಟ್ಟು. ಸರಿ ಆಯಿತು ಅಂತ ಅವರೂ ಯಾಕೋ ಇವತ್ತು ಡಿಸೈಡ್ ಮಾಡಿದ್ದಾರೆ ಹೋಗೋದಕ್ಕಾಗಿ. ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ragigudda ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಅದು ವೀಕ್ ಡೇಸಲ್ಲಿ 9 to 1 o'clock ಇರುತ್ತೆ. ಇನ್ನು ಸ್ವಲ್ಪ ಟ್ಯೂಸ್ಡೇ ಸ್ಯಾಟರ್ಡೇ ಆದರೆ ಒಂದು ಸ್ವಲ್ಪ ಏನು 2 o'clock ಗಂಟ ಇರುತ್ತೆ ಅಂತ ಗೊತ್ತಿತ್ತು. ಹಾಗಾಗಿ ಬೇಗನೆ ಹೋಗಬೇಕಿತ್ತು. ಇನ್ನು ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇತ್ತು. ಎಕ್ಸಾಮ್ಗೆ ಅಂತ ಹೇಳಿಬಿಟ್ಟು ಸ್ಟಡಿ ಹಾಲಿಡೇನ ಕೊಟ್ಟಿದ್ದಾರೆ. ಇನ್ನು ನನ್ನ ಮಗ ದೊಡ್ಡವನು ಮತ್ತು ಇನ್ನು ಅವರಿಬ್ಬರು ಮಕ್ಕಳನ್ನ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ನ ಮಾಡ್ಕೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಮಕ್ಕಳಿಗೆ ಎಕ್ಸಾಮ್ ಇದೆ ಅಂತ ಹೇಳಿಬಿಟ್ಟು ಓದೋದು ಕಡೆನೇ ಕಾನ್ಸಂಟ್ರೇಷನ್ ಮಾಡ್ತಾ ಇರಬಾರ್ದು ಜಾಸ್ತಿ. ಸ್ವಲ್ಪ ಹೊರಗಡೆ ಪ್ರಪಂಚನೂ ತೋರಿಸ್ಬೇಕು ಮತ್ತು ಅವರಿಗೆ ಸ್ವಲ್ಪ ಫ್ರೀಡಮ್ ಅನ್ನೋದನ್ನು ಬಿಡಬೇಕು. ಯಾಕೆ ಅಂತ ಹೇಳಿದ್ರೆ ಇನ್ನು ನಾವು ರೋಡಲ್ಲಿ ಕರ್ಕೊಂಡು ಹೋಗ್ತೀವಿ, ಜೊತೇಲಿ ಕೈ ಹಿಡ್ಕೊಳ್ಳಿ, ಇಲ್ಲ ಮುಂದೆ ಹೋಗಬೇಡಿ, ಹಿಂದೆ ಬನ್ನಿ, ಆ ಥರ ಎಲ್ಲ ಹೇಳಬಾರ್ದು. ಸ್ವಲ್ಪ ಆದಷ್ಟು ನಮ್ಮಿಂದ ಒಂದು 4 ಹೆಜ್ಜೆನಾದರೂ ಮುಂದೆ ಇರೋ ಥರ ಅವರಿಗೆ ಫ್ರೀಡಮ್ನ ಬಿಡಬೇಕು ಅನ್ನೋದು ನನ್ನ ಅನಿಸಿಕೆ ಆಗಿರುತ್ತೆ. ಇನ್ನು ಅಲ್ಲಿಂದ ಬರೋ ಅಷ್ಟೊತ್ತಲ್ಲಿ ಲೇಟ್ ಆಗ್ಬೋದೇನೋ, ಅಲ್ಲಿಂದ ಬಂದು ಟಯರ್ಡು ಕೂಡ ಆಗುತ್ತೆ. ನಾವೇನು ಯಾವುದೇ ನಮ್ಮದೇ ಓನ್ ವೆಹಿಕಲ್ಸಲ್ಲೇನು ಹೋಗೋದಿಲ್ಲ, ಹೋದರೆ ಬಸ್ಸಲ್ಲೇ ಹೋಗೋದು. ಇನ್ನು ಬಸ್ಸು ಇಳಿಯೋದು ಹತ್ತೋದು ಅಂತ ಹೇಳಿದ್ರೆ ಸ್ವಲ್ಪ ಟಯರ್ಡೇ ಆಗಿರುತ್ತಲ್ಲ. ಇನ್ನು ಬೆಳಗ್ಗೆ ಮುಂಚೆಯೂ ಸ್ವಲ್ಪ ಬೇಗನೆ ಎದ್ದಿರ್ತೀವಿ. ಹಾಗಾಗಿ ಇನ್ನು ಟಿಫನ್ಗೆ ಅಂತ ಹೇಳಿದ್ರೆ ಸಿಂಪಲಾಗಿಯೇ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಬಿಡೋಣ ಅಂತ ಇದ್ದೀನಿ. ಆಲ್ಮೋಸ್ಟು ಇನ್ನು ಮಧ್ಯಾಹ್ನಕ್ಕೆ ಸ್ವಲ್ಪ ಮೊಸಪ್ಪು ಸಾಂಬಾರನ್ನ ಮಾಡೋಣ ಅಂತ ಇದ್ದೀನಿ. ಇನ್ನು ಮೊಸಪ್ಪು ಅಂತ ಹೇಳಿದ್ರೆ ಸ್ವಲ್ಪ ಕೆಲಸ ಹಿಡ್ಕೊಳ್ಳುತ್ತೆ.
ಏನು ಮಾಡೋದು, ಮಾಡಲೇಬೇಕಲ್ಲ. ಇನ್ನು ಬಂದು ಟಯರ್ಡಾಗಿ ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಉತ್ತಮ ಆಗುತ್ತೆ ಮಾಡಿಟ್ಟೋದ್ರೆ. ಹಂಗಾಗಿ ಸರಿ ಅಂತ ಹೇಳಿಬಿಟ್ಟು ಟಿಫನಿಗೆಲ್ಲ ಫಸ್ಟು ರೆಡಿ ಮಾಡಿ ಇಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಟಿಫನಿಗೆ ರೆಡಿ ಮಾಡೋ ಟೈಮಲ್ಲೇ ಇನ್ನೇನು ಮಾಡೋದು, ಸಾಂಬಾರನ್ನು ಬೇಯೋಕೆ ಹಾಕ್ಬಿಟ್ರೆ ಈಸಿ ಆಗುತ್ತಲ್ಲ ಅಂತ ಹೇಳಿ ಸಾಂಬಾರನ್ನು ಕೂಡ ಬೇಯೋಕೆ ಹಾಕಿದ್ದೆ. ಇನ್ನು ಬಸ್ಸಲ್ಲಿ ಹೋಗ್ತೀವಿ, ಸ್ವಲ್ಪ ಏನಾದರೂ ಬೆಳಗ್ಗೆ ಟಿಫನ್ ಏನು ಮಾಡ್ಕೊಂಡಿರೋದಿಲ್ಲ ನಾನು. ಆದಷ್ಟು ಆಲ್ಮೋಸ್ಟ್ ಅಲ್ಲೂ ನಾನು ಗುರುವಾರ ಬೆಳಗ್ಗೆ ಟೈಮ್ ಉಪವಾಸ ಇದ್ದೇ ಇರ್ತೀನಿ. ಎಷ್ಟು ಆಗುತ್ತೋ ಅಷ್ಟು ಉಪವಾಸ ಇರ್ತೀನಿ. ಹಾಗೆ ಉಪವಾಸ ಇದ್ದೀನಲ್ಲ, ಇನ್ನು ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ಅಂತ ಹೇಳಿದ್ರೆ ಸ್ವಲ್ಪ ಟಯರ್ಡ್ ಆಗುತ್ತೆ ಅಂತ ಹೇಳಿ ಹೀಗೆ ಒಂದು ಸಿಂಪಲಾಗಿ ಬ್ರೋಕೊಲಿನ ಬೇಯಿಸ್ಕೊಳ್ಳೋಣ ಅಂತ ಬೇಯಿಸ್ಕೊಳ್ತಿದ್ದೀನಿ. ಬಟ್ ಅದನ್ನು ತಿನ್ನಬೇಕು ಅಂತ ಅನಿಸೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ, ಉಪವಾಸ ಇದ್ದೇ ದೇವ್ರನ್ನ ಮಾಡಬೇಕು ಅಂತ ಏನಿಲ್ವಲ್ಲ. ಹಾಗಾಗಿ ಸರಿ ಆಯಿತು, ಎಲ್ಲ ಬೇಯಕ್ಕೆ ಅಂತ ಇಟ್ಬಿಟ್ಟು ಆ ಗ್ಯಾಪಲ್ಲಿನೂ ಸ್ವಲ್ಪ ಕಸ ಗುಡಿಸಿ ಮನೇನ ಒರೆಸ್ಕೊಬಿಡೋಣ. ಇನ್ನು ಹುಡುಗರಿದ್ರೆ ಅವ್ರ ಕೆಲಸ ಇರುತ್ತೆ, ಹಸ್ಬೆಂಡ್ಗೆ ನೈಟ್ ಶಿಫ್ಟ್ ಇರೋದ್ರಿಂದ ಸರಿ ಆಯಿತು, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇನ್ನು ಸಾಂಬಾರು ಕೂಡ ಬೆಂದಿತ್ತು, ಅದನ್ನು ಸೈಡ್ಗೆ ಎತ್ತಿಟ್ಟು ವಿಜಿಲ್ ಆಗೋ ಅಷ್ಟೊತ್ತಲ್ಲಿ ಈ ಕಡೆ ನಾನು ಶಾವಿಗೆನ ಹುರ್ಕೊಂಡು ಉಪ್ಪಿಟ್ಟು ಕೂಡ ಮಾಡ್ಕೋಬೇಕಿತ್ತು. ನಾನು ಈ ರೀತಿ ಹುರಿದು ಮಾಡ್ತೀನಿ. ಕೆಲವೊಬ್ರು ಹೇಳ್ತಾರೆ, ನೀವು ಯಾಕೆ ಹುರ್ಕೊಳ್ತೀರಾ, ಬೇಡ ಹುರ್ಕೊಳ್ಳೋದು, ಬಿಸಿ ನೀರಲ್ಲಿ ಸ್ವಲ್ಪ ಬೇಯಿಸಿದ್ರೆ ಅದು ಚೆನ್ನಾಗಾಗುತ್ತೆ, ಆಮೇಲೆ ಸ್ವಲ್ಪ ಅದನ್ನು ತಣ್ಣೀರು ಹಾಕಿ ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅರ್ಜೆಂಟಲ್ಲಿ ನಾವೇನೋ ಮಾಡೋಕ್ಕೋಗಿ ಏನೋ ಆಗೋಕ್ಕೆ ಅಂತ ನಮಗೆ ಹೇಗೆ ಇಷ್ಟ ಅಂದರೆ ನಾವು ಹೇಗೆ ಮಾಡ್ಕೊಂಡು ಬಂದಿರ್ತೀವೋ ರೂಢಿನ ಹಾಗೆ ಮಾಡಿಕೊಂಡ್ರೆ ನನಗೆ ಉತ್ತಮ ಅಂತ ಅನ್ನಿಸ್ತು. ಸರಿ ಆಯಿತು, ಹಾಗೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ಕಡೆ ಬ್ರೋಕೊಲಿನೂ ಸಹಿತ ಬೇಯೋಕ್ಕಿಟ್ಕೊಂಡು ಒಂದು ಕಡೆ ಶಾವಿಗೆ ಉಪ್ಪಿಟ್ಟಿಗೂ ಕೂಡ ಶಾವಿಗೆನ ಹುರ್ಕೊಳ್ತಾ ಇದ್ದೀನಿ. ಇನ್ನು ಬ್ರೋಕ್ಲಿ ಏನಕ್ಕೆ ಡೈಲಿ ತಿನ್ನೋದು ಅಂತ ಹೇಳಿದ್ರೆ, ಏನೋ ನಮಗೆ ಒಂಥರ ಇಷ್ಟ ಮನೇಲಿ, ಬಟ್ ಅದರಲ್ಲಿ ಹೆಚ್ಚಿಗೆ ಪೌಷ್ಟಿಕಾಂಶನೂ ಇರುತ್ತೆ, ಪ್ರೋಟೀನು ಇರುತ್ತೆ ಅಂತ ಹೇಳ್ತಾರೆ. ಇನ್ನು ತುಂಬಾ ಚೆನ್ನಾಗಿ ಸ್ಕಿನ್ ಕೂಡ ಆಗಿದೆ ನಮಗೆಲ್ಲ. ಹಾಗಾಗಿ ನನಗೆ ಒಂದು ರೀತಿಲಿ ಸ್ಕಿನ್ನಿಗೆ ಬ್ರೋಕ್ಲಿ ತಿನ್ನೋದ್ರಿಂದ ಒಳ್ಳೆಯದು ಅಂತ ನಾನು ವಾರದಲ್ಲಿ ಒಂದು 2 ದಿನ ಬ್ರೋಕ್ಲಿನ ತಿಂತೀನಿ. ಇನ್ನು ಉಪ್ಪಿಟ್ಟಿಗೆ ನಾನು ಸ್ವಲ್ಪ ಬಿಸಿ ನೀರನ್ನ ಕಾಯಿಸಿಟ್ಕೊಂಡಿದ್ದೆ, ಯಾಕಂದರೆ ಟೈಮ್ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಇನ್ನು ಒಗ್ಗರಣೆ ಎಲ್ಲ ಹಾಕ್ಕೊಂಡು ಕಾಯ್ದಿರೋ ಬಿಸಿ ನೀರೇ ಹಾಕಿರೋದಲ್ವ, ಹಾಗಾಗಿ ಬೇಗನೆ ಆಗುತ್ತೆ. ಇನ್ನು ಶಾವಿಗೆನೂ ಕೂಡ ಹಾಕ್ಕೊಂಡು ಒಂದೆರಡು ಸ್ವಲ್ಪ ತಿರುಗಿಸ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕಿ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ರೆ ಇನ್ನು ಉಪ್ಪಿಟ್ಟು ಕೂಡ ರೆಡಿ ಆಯಿತು. ನಾನು ಫ್ರೆಶ್ ಅಪ್ಪಿಗೆ ಹೋಗೋ ಟೈಮಲ್ಲಿ ಮಕ್ಕಳಿಗೆ ಟಿಫನ್ ಹಾಕಿಟ್ಬಿಟ್ಟು ಹೋದರೆ ಅವರೇ ಎತ್ಕೊಂಡು ತಿಂತಾರೆ. ಅವ್ರು ಓದೆ ಎತ್ತಿಟ್ಟಿದ್ದಾದಮೇಲೆ ಅವರೇ ಟಿಫನ್ನ ಎತ್ಕೊಂಡು ಮಾಡ್ಕೊಳ್ತಾರೆ. ಇನ್ನು ಎಲ್ಲ ಕೆಲಸ ಮಾಡಿಟ್ಬಿಟ್ಟೇ ಫ್ರೆಶ್ ಅಪ್ಪಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಇನ್ನು ಉಪ್ಪಿಟ್ಟು ಮತ್ತು ಸಿಂಪಲಾಗಿ ಆ ಉಪ್ಪಿಟ್ಟು ಬೇಯೋ ಅಷ್ಟೊತ್ತಲ್ಲಿ ಸ್ವಲ್ಪ ಹರಡ್ಕೋಬೇಕಾ, ಅದೇ ಗ್ಯಾಪಲ್ಲಿ ನಾನು ಸ್ವಲ್ಪ ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ಇಟ್ಕೊಬಿಡ್ತೀನಿ. ನಾನೇನು ಹೋಗೋ ಟೈಮಲ್ಲಿ ಮಕ್ಕಳೇನು ತೀಟೆ ಮಾಡೋಕ್ಕೆ ಹೋಗಲ್ಲ, ಸುಮ್ಮನೆ ಕೂತಿರ್ತಾರೆ. ನಾನು ಇದ್ದಷ್ಟೂ ಸ್ವಲ್ಪ ತೀಟೆ ಮಾಡ್ತಾರೆ. ಇನ್ನು ಸಾಂಬಾರಿಗೂ ಕೂಡ ಸಿಂಪಲಾಗಿ ಒಗ್ಗರಣೆನ ಹಾಕಿಟ್ಬಿಟ್ಟು ಹೋದೆ. ಇನ್ನು ಬ್ರೋಕ್ಲಿನ ಒಂದು 2 ನಿಮಿಷ ಇರುವಾಗ ಮಾಡಿದ್ರೆ ಸ್ವಲ್ಪ ತಿನ್ನೋಕ್ಕೆ ಸ್ವಲ್ಪ ಕ್ರಂಚಿನೆಸ್ ಇರುತ್ತೆ. ಬೇಡ ನಮಗೆ ಕ್ರಂಚಿನೆಸ್ ಅನ್ನೋದಾದರೆ ಸಾಫ್ಟಾಗಿ ಬೇಯಿಸ್ಕೊಂಡು ತಿನ್ಬೋದು. ನಾನಾದರೆ ಸ್ವಲ್ಪ ಕ್ರಂಚಿನೆಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಕ್ರಂಚಿಯಾಗಿ ಮಾಡ್ಕೊಳ್ತೀನಿ. ಇನ್ನು ಅದಕ್ಕೆ ನಾನು ಇವತ್ತು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಬೇಡ ಅಂದರೆ ನಾನು ಒಂದೊಂದು ಟೈಮಲ್ಲಿ ಸ್ವಲ್ಪ ಹಾಗೆ ಒಂದು ಸ್ಪೂನ್ ತುಪ್ಪ ಹಾಕಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಉಪ್ಪು, ಖಾರದ ಪುಡಿ ಹಾಕಿ ಬ್ರೋಕೊಲಿನ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಅದು ಒಂದು ರೀತಿ ಚೆನ್ನಾಗಿರುತ್ತೆ. ಇನ್ನು ಒಂದೊಂದು ಟೈಮಲ್ಲಿ ಮ್ಯಾಗಿ ಪೌಡರ್ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ತೀನಿ. ಇಲ್ಲಿ ನಾನು ಇವತ್ತು ಸ್ವಲ್ಪ ಮನೆಯಲ್ಲೇ ಮಾಡಿರುವಂಥ ಬೇಳೆ ಸಾಂಬಾರು ಪೌಡರ್ನ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬೇಳೆ ಸಾಂಬಾರು ಪೌಡರ್ನ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ನಾವು ಇದಕ್ಕೆ ಸಾಸು ಎಲ್ಲನೂ ಬಳಸ್ಕೋಬೋದು. ಎಲ್ಲ ಕೆಲಸ ಮುಗ್ದಿದ್ದಾಯಿತು. ಇನ್ನು ಹುಡುಗರನ್ನ ಸ್ವಲ್ಪ ಹೋಗೋ ಟೈಮಲ್ಲಿ ಸ್ವಲ್ಪ ಅವರಿಗೆ ಫೇಸಿಗೆಲ್ಲ ಕ್ರೀಮು ಮತ್ತು ಪೌಡರು ಮತ್ತು ಅವರಿಗೆ ಹಣೆಗೆಲ್ಲ ಇಟ್ಟು ಕಳಿಸೋದು. ಇನ್ನು ಗೋಕುಲ್ ಅವನೇ ಮಾಡ್ಕೊಂಡಿದ್ದ, ಕುಶಾಲಿಗೆ ಮಾತ್ರ ನಾನು ಮಾಡಿಕೊಡ್ಬೇಕು. ಅವನೂ ಅವನೇ ಮಾಡ್ಕೊಳ್ತಾನೆ. ಆದರೂ ಏನೋ ನನ್ನ ಟೈಮ್ ಇದ್ದಾಗ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಮಾಡ್ಕೊಳ್ತೀನಿ. ಇನ್ನು ಅವನಿಗೆ ಸಾಕ್ಸು ಎಲ್ಲ ಹಾಕಿಟ್ಟೋದ್ರೆ ಅನುಕೂಲ ಆಗುತ್ತೆ ಅಂತ ಹೇಳಿಬಿಟ್ಟು ಸಾಕ್ಸನ್ನು ಎಲ್ಲ ನೀಟಾಗಿ ಹಾಕಿಟ್ಬಿಟ್ಟು ಅವನ್ನ ಕೂತ್ಕೊಂಡಿರು, ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಿರೋ ಬರ್ತೀನಿ ಅಂತ ಹೇಳಿ ನಾನು ಕೂಡ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಇನ್ನು ಪೂಜೆ ಶುರು ಮಾಡ್ಕೋಬೇಕು. ಇನ್ನು ಪೂಜೆನೆಲ್ಲ ಮಾಡಿಡೋ ಅಷ್ಟೊತ್ತಿಗೆ ಖುಷಿನೂ ಸಹಿತ ಬಿಟ್ಟು ಬಂದಿದ್ದೆ ಸ್ಕೂಲಿಗೆ. ಇನ್ನು ಪೂಜೆ ಅಂತ ಹೇಳಿದ್ರೆ ನಾನು ಹಿಂದಿನ ದಿನವೇ ಸ್ವಲ್ಪ ಎಲ್ಲ ದೇವ್ರ ಸಾಮಾನು ಎಲ್ಲ ರೆಡಿ ಮಾಡಿ ಇಟ್ಕೊಬಿಡ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಇನ್ನು ಕಳಶ ಇಟ್ಬಿಟ್ಟು ಪೂಜೆ ಮಾಡೋದನ್ನಷ್ಟೇ ಇಟ್ಕೊಳ್ತೀನಿ. ಆಲ್ಮೋಸ್ಟ್ ಅಲ್ಲಿ ನಾನು ವಾರ ಗುರುವಾರ ಇರೋದ್ರಿಂದ ಬುಧವಾರನೇ ದೇವ್ರ ಮನೆ ಕೆಲಸ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ಶುದ್ಧವಾಗಿರಬೇಕು ಅಂತ ಎಲ್ಲರ ಮನಸ್ಸಲ್ಲೂ ಇರುತ್ತೆ. ಹಾಗಾಗಿ ಹಿಂದಿನ ದಿವಸ ಕೆಲವೊಬ್ಬರು ಇಲ್ಲ ನಾನು ಬೆಳಗ್ಗೆನೇ ಎದ್ದು ಮಾಡ್ಕೊಳ್ತೀನಿ ಅನ್ನೋರು ಬೆಳಗ್ಗೆನೇ ಎದ್ದು ಮಾಡ್ಕೊಳ್ತಾರೆ. ಅನುಕೂಲ ಅವ್ರವ್ರಿಗೆ ಹೆಂಗೆ ಅನುಕೂಲ ಆಗುತ್ತೋ ಆ ಥರ, ನಾವು ಯಾವ ಥರ ರೂಢಿ ಮಾಡ್ಕೊಂಡು ಬಂದಿರ್ತೀವೋ ಆ ಥರ ನಮಗಿರುತ್ತೆ. ನಾವು ಇಲ್ಲಿ ನಮ್ಮ ಮನೆತನದಲ್ಲಿ ನಾವು ಕಳಶಕ್ಕೆ ಕಾಯಿನ ಇಟ್ಕೊಳ್ಳೋದಿಲ್ಲ. ಬೇರೆ ಎಲ್ಲ ಅಕ್ಕ ಅವರೆಲ್ಲ ಇಟ್ಕೊಳ್ತಾರೆ. ನಾನಿಲ್ಲಿ ಇಟ್ಕೊಂಡಿಲ್ಲ, ಯಾಕೆಂದರೆ ನನಗೆ ಸ್ವಲ್ಪ ಹಾಗೆ ಬಂದಿಲ್ಲ. ಹಾಗಾಗಿ ಇನ್ನು ರಾಘವೇಂದ್ರ ಸ್ವಾಮಿ ಅಂತ ಹೇಳಿದ್ರೆ ಅದಕ್ಕೆ ಪ್ರಿಯವಾದಂಥ ಹೂವು ಗಣಗಲೆ ಹೂವು, ತುಳಸಿ, ಸುಗಂಧ ಭರಿತವಾದ ಮಲ್ಲಿಗೆ ಹೂವು. ಇನ್ನು ನನಗೆ ಯಾವ ಹೂವು ಸಿಗುತ್ತೋ ಆ ಹೂವನ್ನ ಎಷ್ಟು ಆಗುತ್ತೋ ಅಷ್ಟು ತಂದು ನನ್ನ ಅನುಕೂಲ ತಕ್ಕಂಗೆ ನಾನು ರಾಘವೇಂದ್ರ ಸ್ವಾಮಿ ಪೂಜೆನ ಮಾಡ್ತೀನಿ. ಬಟ್ ನನಗಂತೂ ತುಂಬಾ ಒಳ್ಳೆಯದಾಗಿದೆ. ಯಾರ್ಯಾರು ನಾವು ದೇವರಲ್ಲಿ ನಂಬಿಕೆನ ಎಷ್ಟಾಗಿ ಇಡ್ತೀವೋ ಅಷ್ಟು ದೇವರು ನಮಗೆ ಒಳ್ಳೆಯದನ್ನು ಮಾಡೋಕ್ಕೆ, ನಮಗೆ ಒಳ್ಳೆಯದನ್ನು ಮಾಡೇ ಮಾಡುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ ಆಗಿರುತ್ತೆ. ಬೆಂಗಳೂರಲ್ಲಿ ಅಂತ ಹೇಳಿದ್ರೆ JP ನಗರಲ್ಲಿ ತುಂಬಾ ಪ್ರಸಿದ್ಧವಾದ ದೇವಸ್ಥಾನ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆಲ್ಲ ಗೊತ್ತೇ ಇರುತ್ತೆ. ಆಲ್ಮೋಸ್ಟ್ ಅಲ್ಲಿ ಬೆಂಗಳೂರಲ್ಲಿ ಯಾರ್ಯಾರು ಇರ್ತಾರೆ ಅಲ್ಲ ಅವರಿಗೆಲ್ಲ ragigudda ದೇವಸ್ಥಾನ. ನಾವು ಇವತ್ತು ಹೋಗ್ತಿರೋದು ಸಹಿತ ಅಲ್ಲಿಗೇನೆ. ಸುಮಾರು ದಿವಸದಿಂದ ಅವಳಿಗೆ ಹೇಳಿದ್ದೆ ಹೋಗೋಣ ಅಂತ ಹೇಳಿಬಿಟ್ಟು, ಸರಿ ಅಂತ ಇವತ್ತು ಒಪ್ಕೊಂಡಿದ್ದಾಳೆ, ಕರ್ಕೊಂಡು ಹೋಗೋಣ ಅಂತ ಹೇಳಿ. ನೋಡೋಣ ಅವರು ಖುಷಿ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ವಿಡಿಯೋದಲ್ಲಿ ತೋರಿಸ್ತೀನಿ. ಶಾಪಿಂಗ್ಸ್ ಎಲ್ಲ ಏನೂ ಮಾಡೋದಿಲ್ಲ ಇವತ್ತು, ಯಾಕೆ ಅಂತ ಹೇಳಿದ್ರೆ ಫೆಸ್ಟಿವಲ್ಸ್ ಎಲ್ಲ ಹಿಂದೆ ಆಗಿರೋದ್ರಿಂದ ಆಲ್ಮೋಸ್ಟ್ ಆಲ್ ಶಾಪಿಂಗ್ಸ್ನೆಲ್ಲ ಮುಗಿಸಿದ್ದೀವಿ. ಹಂಗಾಗಿ ನಾನು ತುಂಬಾ ಸಿಂಪಲಾಗಿ ಮನೆಯಲ್ಲಿ ಪೂಜೆನ ಮಾಡಿಟ್ಕೊಂಡು ಹೋಗ್ತಿದ್ದೀನಿ.
ಬರೋದು ಸ್ವಲ್ಪ ಲೇಟಾಗಿ ಆಗುತ್ತೆ. ಇನ್ನು ಖುಷಿ ಬರೋ ಅಷ್ಟೊತ್ತಿಗೆ ಬರಬೇಕು, ನೋಡೋಣ ಹೇಗಾಗತ್ತೆ ಅಂತ ಹೇಳಿಬಿಟ್ಟು. ಹಂಗಾಗಿ ಪೂಜೆನ ಎಷ್ಟಾಗುತ್ತೋ ಅಷ್ಟು ಬೇಗ ಬೇಗ ಮುಗಿಸ್ದೆ. ಇನ್ನು ಗೋಕುಲು ಸಹಿತ ಮನೆಯಲ್ಲೇ ಇದ್ದ. ಇನ್ನು ಅವನು ನಾನು ಪೂಜೆ ಮಾಡ್ತೀನಿ ಅಮ್ಮ ಅಂತ ಹೇಳ್ತಿದ್ದ. ಸರಿ ಆಯಿತು, ನಾನು ದೀಪ ಹಚ್ಚಿದ್ದು ಬಂದಮೇಲೆ ನೀನು ನಮಸ್ಕಾರ ಮಾಡ್ಕೊ ಅಂತ ಹೇಳಿದೆ. ಇಲ್ಲ ನಿಮ್ಮ ಜೊತೆಲ್ಲ ಕೂತ್ಕೊಳ್ತೀನಿ ಅಂತ ಹೇಳಿ ಅವನು ಕೂಡ ಕೂತ್ಕೊಂಡು, ಅವನಿಗೆ ಸ್ಕೂಲಲ್ಲಿ ಆಲ್ಮೋಸ್ಟ್ ಅಲ್ಲಿ ಸ್ವಲ್ಪ ಸಂಸ್ಕೃತ್ ಇರೋದ್ರಿಂದ ಎಷ್ಟು ಆಗುತ್ತೋ ಅಷ್ಟು ಭಗವದ್ಗೀತೆ ಶ್ಲೋಕ ಎಲ್ಲ ಹೇಳ್ಕೊಟ್ಟಿರ್ತಾರೆ. ಅವನು ಹೇಳ್ತಾ ಇರ್ತಾನೆ. ನಾವು ಹೇಳೋದಕ್ಕಿಂತ ಮಕ್ಕಳು ಹೇಳ್ತಾ ಇರ್ತಾರಲ್ಲ, ಆ ಒಂದು ಶ್ಲೋಕಗಳನ್ನ ಕೇಳೋಕ್ಕೆ ತುಂಬಾ ಚೆನ್ನಾಗಿ ಸಹಿತ ಇರುತ್ತೆ. ಹಾಗಾಗಿ ಅವನು ಶ್ಲೋಕ ಹೇಳ್ತಿದ್ರೆ ನಾನು ಕೂಡ ನನಗೆ ಎಷ್ಟು ಬರುತ್ತೋ ಅಷ್ಟನ್ನು ಹೇಳ್ಕೊಂಡು ಪೂಜೆನ ಮಾಡ್ತಾಯಿದ್ದೆ. ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಇನ್ನು ಮಂಗಳಾರತಿ ಮಾಡಿಕೊಂಡು ಇನ್ನು ದೇವಸ್ಥಾನಕ್ಕೆ ಹೊರಡೋ ಟೈಮ್ ಆಗಿತ್ತು. ಸರಿ ಆಯಿತು, ಒಂದು 5 ನಿಮಿಷ ಕೂತ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳಿಬಿಟ್ಟು ದೇವ್ರ ಪೂಜೆನೆಲ್ಲ ನೀಟಾಗಿ ಮುಗಿಸಿ ಹೊರಟ್ವಿ. ಇನ್ನು ಇಲ್ಲಿ ಮನೇಲಿ ಇವತ್ತೇನು ಪ್ರಸಾದನ ಮಾಡ್ಕೊಂಡಿರಲಿಲ್ಲ, ಬಾಳೆಹಣ್ಣನ್ನೇ ಇಟ್ಟು ಪೂಜೆನ ಮುಗಿಸ್ಕೊಂಡು ಫೈನಲಿ ನಾವು ಬಂದಿದ್ದೇನೆ ಹಿಂದೆ ವಿಡಿಯೋದಲ್ಲಿ ತಿಳಿಸ್ದಂಗೆ ragigudda ದೇವಸ್ಥಾನಕ್ಕೆ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಈ ದೇವಸ್ಥಾನನ ನೋಡಬೇಕು ಅಂತ ಅನ್ಸೋದಿಲ್ಲ ಹೇಳಿ, ತುಂಬಾ ಚೆನ್ನಾಗಿರುತ್ತೆ. ಫಸ್ಟಿಗೆ ಹೋಗ್ತಾನೆ ಗಣಪತಿ ದೇವಸ್ಥಾನ. ಗಣಪತಿ ಅಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ಸ್ವಲ್ಪ ಬೆಟ್ಟದ ಮೇಲೆ ಹತ್ತೋದ್ರೆ ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಹಾಗೆ ರಾಮ ಲಕ್ಷ್ಮಣನ ದೇವರು, ಶಿವಂದು ದೇವಸ್ಥಾನ ಇದೆ. ತುಂಬಾ ಚೆನ್ನಾಗಿದೆ. ದೇವರುಗಳೆಲ್ಲ ಒಂದೇ ಹತ್ರ ಇದೆ. ಇನ್ನು ಆಚೆಗೆ ಬಂದ್ವಿ. ಇನ್ನು ದಸರಾ ಹಬ್ಬ ಶುರು ಆಗ್ತಾ ಇರೋದ್ರಿಂದ ಆಚೆಗಡೆ ಈ ರೀತಿ ಒಂದು ದೇವಸ್ಥಾನದ ಹತ್ತಿರ ದಸರಾ ಗೊಂಬೆಗಳನ್ನೆಲ್ಲ ಇಟ್ಟಿದ್ವಿ. ಅದನ್ನು ಕೂಡ ನೋಡಿಕೊಂಡು ರಾಘವೇಂದ್ರ ಸ್ವಾಮಿ ragigudda ಮುಗಿಸ್ಕೊಂಡು ಬಂದಿದ್ದೆ ನಾವು ಫೈನಲಿ ನಮ್ಮ ಒಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ದೇವರಿಗಂತೂ ತುಂಬಾ ಅಲಂಕಾರ ಚೆನ್ನಾಗಿ ಮಾಡಿದರು. ಇನ್ನು ಮಂಗಳಾರತಿ ಎಲ್ಲ ಮುಗಿದಿತ್ತು. ಇನ್ನು ಊಟದ ಟೈಮ್ ಆಗಿರೋದ್ರಿಂದ ಬೇಗ ಬೇಗ ಹೋಗಿ ಅಂತ ಹೇಳ್ತಾ ಇದ್ದರು. ನನಗೆ ಗುರುವಾರ ದೇವಸ್ಥಾನಕ್ಕೆ ರಾಘವೇಂದ್ರ ಸ್ವಾಮಿ ದೇವ್ರನ್ನ ನೋಡಿದ್ರೆ ಏನೋ ಒಂಥರ.